ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮತ್ತೊಂದು ಭಯಂಕರವಾದ ಯುದ್ಧಕ್ಕೆ ರೆಡಿಯಾಗಲೇಬೇಕಾ ಭಾರತದ ಸೇನೆ? ಪಾಕಿಸ್ತಾನದ ಮೇಲೆ ಮತ್ತೊಂದು ಬೃಹತ್ ದಾಳಿ ನಡೆಯೋದು ಫಿಕ್ಸ್. ಏನು ಹಾಗಾದ್ರೆ ಸಿಗ್ತಾ ಇರುವಂತಹ ಸುಳಿವು? ಒಂದು ಕಡೆ ಉಭಯ ದೇಶಗಳ ಸೇನಾ ತಯಾರಿ, ಪೂರ್ವ ಸಿದ್ಧತೆ, ಇಂಥದ್ದೆಲ್ಲ ಮಾಕ್ ಡ್ರಿಲ್ಗಳೆಲ್ಲ ಆಗ್ತಾನೆ ಇರ್ತಾವಲ್ಲ, ಅದು ಆಗ್ತಿರೋದು ಗಮನ ಸೆಳೀತಿರೋದು ಒಂದು ಕಡೆ ಆದರೆ, ಅಂದರೆ ಸಿದ್ಧತೆ, ಸೇನಾ ಸಿದ್ಧತೆ ಒಂದು ಕಡೆ ಗಮನ ಸೆಳೀತಾ ಇದ್ರೆ ಬಹಳಷ್ಟು ಮಹತ್ವದ ಬೆಳವಣಿಗೆಗಳಾಗ್ತಿದ್ದಾವೆ. ಮತ್ತೊಮ್ಮೆ munir ಅಮೆರಿಕದಲ್ಲಿ ಕಾಣಿಸ್ಕೊಂಡ ಬೆನ್ನಲ್ಲೇ ಏನಿದು ಹಾಗಾದ್ರೆ trump ಕುತಂತ್ರ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಭಾರತದ ವಿರುದ್ಧ ಅಮೆರಿಕ ಕೆಂಡ ಉಗುಳ್ತಾ ಇದೆ. ಭಾರತದ ಜೊತೆಗೆ ಮಾತ್ರ ನಮಗೆ ಟ್ರೇಡ್ ಅಥವಾ ಯಾವುದೇ ಡೀಲ್ ಓಕೆ ಮಾಡೋಕೆ ಸಾಧ್ಯವೇ ಆಗ್ತಿಲ್ಲ ಅನ್ನೋದನ್ನ trump ಹೆಸರು ಹೇಳ್ದೇನೆ ಹೇಳ್ತಿದ್ದಾರೆ. ನನ್ನ ಫ್ರೆಂಡೇ, ಆದರೂ ಆಗ್ತಿಲ್ಲ. ಬೇರೆ ಎಲ್ಲರ ಜೊತೆಗೆ ಏನೋ ಒಂದು ಮಾಡ್ಬೋದು, ಫೈನಲ್ ಮಾಡ್ಬೋದು, ಒಂದು ದೇಶದ ಜೊತೆ ಮಾತ್ರ ಆಗ್ತಾನೆ ಇಲ್ಲ, ಯಾವುದೊಂದು ನಿಮಗೆ ಗೊತ್ತು ಅಂತ ಹೇಳ್ತಾ ಇರೋದು. 50% ಆಗಿರೋದೀಗ, ಅದ್ರ ಮೇಲೂ 250% ಫಾರ್ಮಾ ಮೇಲೆ ಹೇರೋ ಸಾಧ್ಯತೆ, ಅದ್ರ ಬಗ್ಗೆನೂ ಚರ್ಚೆ ಆಗ್ತಿರೋದು ಎಲ್ಲ ಗಮನಿಸ್ತಾ ಇದ್ದೀವಿ. ಭಾರತ ಈ ಹೊತ್ತಲ್ಲ ಅಮೆರಿಕಕ್ಕೆ ಏನು ಮಾಡಿದ್ರೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ತಿರುಗೇಟು ಕೊಟ್ಟಿದ್ದು. ರಾಜನಾಥ್ ಸಿಂಗ್ ಅವ್ರು ಏನಂದ್ರು ನೋಡಿ, ಎಷ್ಟು ಡೈರೆಕ್ಟಾಗಿ ಕೊಡ್ತಾ ಇದೆ ಭಾರತ ಅಂದ್ರೆ ಈ ಸಲ ಏನು ಬೇಕಾದರೂ ಆದರೆ ಎದುರಿಸೋಕೆ ರೆಡಿ ಅನ್ನೋ ಮಟ್ಟಿಗೆ. ಭಾರತದ ಬೆಳವಣಿಗೆ ನೋಡಿ ಕೆಲವರಿಗೆ ಸಹಿಸೋದಕ್ಕೆ ಆಗ್ತಿಲ್ಲ. ಪಾಪ ಯಾರೋ ಎಲ್ಲ ರಾಷ್ಟ್ರಗಳಿಗೂ ನಾನೇ ಬಾಸ್ ಅಂತ ಅಂದ್ಕೊಳ್ತಾ ಇದ್ದವ್ರಿಗೆಲ್ಲ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ರಾಜನಾಥ್ ಸಿಂಗ್ ಅವರು ನೇರವಾಗಿ ಅಮೆರಿಕ ತಲೆ ಮೇಲೆ ಕುಟುಕಿರೋದು. ಮತ್ತೊಂದು ಕಡೆ ಭಾರತ PMOದಿಂದ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಿದ್ದಾವೆ ವಿತ್ತ ಸಚಿವರ ಜೊತೆಗೆ ಮತ್ತು ವಿವಿಧ ಪ್ರಮುಖ ಅಧಿಕಾರಿಗಳ ಜೊತೆಗೆ. ಯಾಕಂದ್ರೆ ಮುಂಬರುವಂಥ ದಿನಗಳಲ್ಲಿ ಈ ಟ್ಯಾರಿಫ್ನ ಹೊರೆ ಇಷ್ಟೇ ಇರಬಹುದು, ಇನ್ನೂ ಜಾಸ್ತಿ ಆಗಬಹುದು, ಇದೆಲ್ಲ ಎದುರಿಸಿ ನಾವು ನಮ್ಮ ಆರ್ಥಿಕತೆಯನ್ನು ಸ್ಟೇಬಲ್ ಆಗಿ ಇಟ್ಕೊಳ್ಳೋದು ಹೇಗೆ ಅನ್ನೋದು ಒಂದು ವಿಚಾರ. ಆದರೆ ಮುಂದೆ ಇನ್ನಷ್ಟು ಸವಾಲುಗಳು ಬರಬಹುದು, ಅದೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ಈಗಲೇ ರೆಡಿಯಾಗಿ ಅನ್ನುವಂಥ ಸಂದೇಶ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರಂತೆ. ಸೊ ಆ ಸವಾಲು ಯುದ್ಧದ ರೂಪದಲ್ಲಿ ಬರಬಹುದಾ? ಪಾಕಿಸ್ತಾನ ಮತ್ತೊಂದು ದಾಳಿಗೆ ಅಥವಾ ಸಂಚಿಗೆ ಅಮೆರಿಕದಿಂದ ದೊಡ್ಡ ಶಕ್ತಿಯನ್ನೇ ಪಡ್ಕೊಂಡು ಬಂದಂಗೆ ಕಾಣಿಸ್ತಾ ಇದೆ. ನೋಡಿದ್ವಿ ನಾವು ಏನಂತ ಹೇಳ್ದ munir ಮೊನ್ನೆ ಅಲ್ಲಿ ಅಮೆರಿಕದಲ್ಲಿ ನಿಂತ್ಕೊಂಡು, ಯಾವುದಾದ್ರೂ ಯುದ್ಧ ನಡೆದು ನಮಗೆ ಸೋಲೋ ರೀತಿಯಲ್ಲಿ ಪರಿಸ್ಥಿತಿ ಕಂಡು ಬಂದ್ರೆ ಇಡೀ ವಿಶ್ವವೇ ನಾಶ ಆಗುತ್ತೆ ಅನ್ನೋ ಮೂಲಕ ನ್ಯೂಕ್ಲಿಯರ್ ಅಟ್ಯಾಕ್ನ ಥ್ರೆಟ್ ಭಾರತಕ್ಕೆ ಕೊಟ್ಟಿರೋದು. ಅಷ್ಟೇ ಅಲ್ಲ, ನಮ್ಮ ನೀರನ್ನ ಕಿತ್ತುಕೊಂಡು ನಮ್ಮ ಅರ್ಧಕ್ಕರ್ಧ ಜನರ ಉಸಿರೇ ನಿಲ್ಲಿಸ್ತೀನಿ ಅಂತ ಭಾರತ ಹೊರಟಿದೆ. ಮಾಡಬಹುದು, ಭಾರತಕ್ಕೆ ಆ ಶಕ್ತಿ ಇದೆ. ಸಿಂಧು ಡ್ಯಾಮ್ ಗೀಮ್ ಕಟ್ಕೊಂಡ್ರೆ ಕಟ್ಲಿ ನೋಡೋಣ, ಬಾಂಬ್ ಹಾಕಿ ನಮ್ಮ ಮಿಸೈಲ್ಗಳನ್ನು ಹಾಕಿ 3 ನಿಮಿಷದಲ್ಲಿ ಎಲ್ಲ ಮಟಾಶ್ ಮಾಡ್ತೀವಿ ಅಂತ ಹೆದರ್ಸಿರೋದು. ಭಾರತ ಒಂದು ಕ್ಷಣನೂ ತಡ ಮಾಡದೆ ಅದಕ್ಕೆ ತಿರುಗೇಟು ಕೊಟ್ಟಿದ್ದಾಗಿದೆ. ಆದರೆ munirನ ಈ ಭಾಷಣ ಮತ್ತೆ ಶುರುವಾಗಿದೆ. ನಮ್ಮ ಆಪರೇಷನ್ ಸಿಂಧೂರ ಮೊದಲು ಆಯ್ತಲ್ಲ, ಪಹಲ್ಗಾಮ್ ದಾಳಿ, ಆ ಸಮಯದಲ್ಲಿ ಇದೇ ರೀತಿ ಕಂಠನಾಳ ಜೀವನಾಳ ಅಂತ ಭಾಷಣ ಮಾಡಿದ್ದವು ಈ munir, Kashmir ನಮ್ಮದು ಅಂತ. ಆ ಖ್ಯಾತೆಯನ್ನ ಮತ್ತೆ ಶುರು ಮಾಡಿದ್ದು ಅಮೆರಿಕ ವಿಸಿಟ್ ಸಮಯದಲ್ಲೇ ಆತ ಆಡಿರೋ ಮಾತು ನೋಡಿ ನಗೆ ಪಾಟಲಿಗೀಡಾಗಿದೆ. ಬಟ್ ಆದರೂ ಗಮನ ಸೆಳೀತಾ ಇದೆ. ಏನಂತ, ಭಾರತ ಒಳ್ಳೆ ಐಷಾರಾಮಿ ಮರ್ಸಿಡಿಸ್ ಬೆಂಜ್ ಕಾರ್ ಇದ್ದಂಗೆ, ನಮ್ದು ಕಸದ ಲಾರಿ ಇದ್ದಂಗೆ, ನಾವು ಹೋಗಿ ಗುದ್ದಿದ್ರೆ ಯಾರಿಗೆ ಲಾಸ್ ಹೇಳಿ ಅಂತ ತಮ್ಮನ್ನೇ ತಾವು ಅಣಕಿಸ್ಕೊಂಡ್ರೂ ಕೂಡ ಭಾರತಕ್ಕೆ ದೊಡ್ಡ ಲಾಸ್ ಆಗೋದಿದೆ ಅನ್ನೋ ರೀತಿಯಲ್ಲಿ ಎಚ್ಚರಿಕೆ ಕೊಡ್ತಿರೋದು ಇದೆಲ್ಲ ಗಮನಿಸ್ತಾ ಇದ್ರೆ. ಮತ್ತೆ ಇದೊಂದು ನೋಡಿ, ನ್ಯೂಕ್ಲಿಯರ್ ಸ್ಪೆಂಡಿಂಗ್ ಅನ್ನ ಇದ್ದಕ್ಕಿದ್ದಂತೆ pakistan ಜಾಸ್ತಿ ಮಾಡಿದೆ. 18% ಆಗಿದೆ pakistanದ. 2024ರ ಬಳಿಕ pakistan ನಿಧಾನಕ್ಕೆ ಹೆಂಗೆ ತಯಾರಿ ಮಾಡ್ಕೊಳ್ತಾ ಇದೆ, ನ್ಯೂಕ್ಲಿಯರ್ ಪವರನ್ನು ಇನ್ನಷ್ಟು ಶಕ್ತಿಯುತವಾಗಿಸ್ಕೊಳ್ತಾ ಇದೆ ಅನ್ನೋದನ್ನು ನೋಡಬಹುದು. ಅಮೆರಿಕದ್ದು ಮತ್ತು UKದು ಹಾಗೆ pakistanದ ನ್ಯೂಕ್ಲಿಯರ್ ಕ್ಷೇತ್ರಕ್ಕೆ ಸ್ಪೆಂಡಿಂಗ್ ಜಾಸ್ತಿ ಆಗಿರೋದನ್ನು ಗಮನಿಸಬಹುದು. ಸೊ ಎಲ್ಲ ರೀತಿಯಲ್ಲೂ ಕೂಡ ಅಣ್ವಸ್ತ್ರದ ವಿಚಾರ ಬರ್ತಿದೆ ಮುಂದಕ್ಕೆ. ಭಾರತ ಈಗ RBI ಎಂಥ ಸ್ಟೆಪ್ ತಗೊಂಡಿದೆ ಅಂದ್ರೆ ಅಮೆರಿಕಾಗೆ ಕಪಾಳ ಮೋಕ್ಷ ಇದು. ನಮ್ಮ ರೂಪಾಯಿ ಮೂಲಕ ಜಾಗತಿಕ ವಹಿವಾಟಿಗೆ ಈಗ ಬಿಗ್ ಸ್ಟೆಪ್ ತಗೊಂಡಿದೆ, ಸ್ಪೆಷಲ್ ರುಪಿ ವೋಸ್ಟ್ರೋ ಅಕೌಂಟ್ಸ್. ಇದನ್ನ ಈಗ ವಿದೇಶಿ ವಿನಿಮಯ ರೂಪಾಯಿ ಮೂಲಕವೇ ಜಾಗತಿಕ ವ್ಯಾಪಾರಕ್ಕೆ ಕರೆ ಕೊಟ್ಟಿದ್ದು, ಈಗ ಈಸಿಯಾಗಿ ಅದಕ್ಕೆ ಸುಲಭವಾಗಿ ಏನೇನು ಅವಕಾಶ ಸೃಷ್ಟಿಸ್ಬೇಕೋ ಅದನ್ನ ಮಾಡ್ತಾ ಇರೋದು. ಅಂದ್ರೆ SRVA special rupee vostro account overseas correspondent ಬ್ಯಾಂಕ್ಗಳಲ್ಲಿ without approval from the central bank ಈಗ ವಹಿವಾಟು ನಡೆಸೋದಿಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಇದು ಒಂದು RBI ತಗೊಳ್ತಿರೋ ಅತ್ಯಂತ ಪ್ರಮುಖ ಹೆಜ್ಜೆ. ನಮ್ಮ ರೂಪಾಯಿ ಮೂಲಕ ಜಾಗತಿಕ ವ್ಯಾಪಾರ ವಹಿವಾಟಿಗೆ ಅತಿ ದೊಡ್ಡ ದಾರಿಯನ್ನ ಈ ಎಲ್ಲ tariff war ಬೆನ್ನಲ್ಲೇ ಓಪನ್ ಮಾಡಿರೋದು. ಈಗಾಗಲೇ ರಷ್ಯಾ ಚೀನಾ ಇದನ್ನು ಮಾಡ್ತಾ ಇರೋದಲ್ವಾ. ರಷ್ಯಾ ಚೀನಾ ಈಗಾಗಲೇ ಅಮೆರಿಕ ಡಾಲರ್ಗೆ ಸೆಡ್ ಹೊಡೆದು ಡಿ ಡಾಲರೈಸೇಷನ್ಗೆ ಏನ್ ಮಾಡಬೇಕೋ ಮಾಡ್ತಿದೆ. ಈಗ ಭಾರತ ಕೂಡ ಅಂಥದ್ದೇ ಒಂದು ಬಿಗ್ ಸ್ಟೆಪ್ ಅನ್ನ ತಗೊಳ್ತಾ ಇದೆ. ಲೇಟೆಸ್ಟ್ ಸರ್ಕ್ಯುಲರ್, RBI latest circular, foreign ಬ್ಯಾಂಕ್ಗಳಲ್ಲಿ ನೋಡಿ ಪೇಮೆಂಟ್ ಮತ್ತೆ ಟ್ರೇಡ್ಗೆ ಸಂಬಂಧಪಟ್ಟಂತೆ ಫೆಸಿಲಿಟೇಟ್ ಮಾಡೋದಕ್ಕೆ ಇಂಡಿಯನ್ ರೂಪಿಯಲ್ಲಿಯೇ ವಹಿವಾಟಿಗೆ ಅನುಕೂಲಕರವಾಗಿ ಇನ್ನು ಮುಂದೆ ಸೆಂಟ್ರಲ್ ಬ್ಯಾಂಕ್ ಅಪ್ರೂವಲ್ ಇಲ್ಲದೆಯೇ ಅವಕಾಶವನ್ನು ತೆರೆದಿಟ್ಟಿರೋದು RBI. ಅತಿ ದೊಡ್ಡ ಸ್ಟೆಪ್ ಇದು. ಅಮೆರಿಕದ ಡಾಲರ್ಗೆ ಹೊಡೆತ ಕೊಡೋ ಕೆಲಸ ಶುರುವಾಗ್ಬಿಟ್ಟಿದೆ. ನಮ್ಮ ರೂಪಾಯಿಯನ್ನ ಬಲಿಷ್ಠಗೊಳಿಸೋದಿಕ್ಕೆ ಕೇಂದ್ರ ಸರ್ಕಾರ ಈಗ ಬೇರೆ ಬೇರೆ ಅವಕಾಶಗಳನ್ನ ಹುಡುಕ್ತಿದೆ ಅನ್ನೋದು ಕ್ಲಿಯರ್. ಬ್ರಿಕ್ಸ್ ರಾಷ್ಟ್ರಗಳು ಒಗ್ಗೂಡಿರೋದು, ಕೈ ಕೈ ಜೋಡಿಸಿರೋದು, ನರೇಂದ್ರ ಮೋದಿ ಅವರು ಚೀನಾಗೆ ಹೊರಟು ನಿಂತಿರೋದು, ಪುಟಿನ್ ಇಲ್ಲಿಗೆ ಬರ್ತಾ ಇರೋದು ಎಲ್ಲ ಗಮನಿಸ್ತಾ ಇದೀವಲ್ಲ. ಅಮೆರಿಕದ ಈ ನಡೆ ಬ್ರಿಕ್ಸ್ ರಾಷ್ಟ್ರಗಳನ್ನ ಮತ್ತಷ್ಟು ಒಗ್ಗಟ್ಟು ಮಾಡಬಹುದು ಅಂತ ಅಲ್ಲಿನ ಅಮೆರಿಕದ ಎಕ್ಸ್ಪರ್ಟ್ಸೇ ಆತಂಕ ವ್ಯಕ್ತಪಡಿಸಿದ್ದಾರೆ. ಅಮೆರಿಕದಲ್ಲಿ ಟ್ರಂಪ್ಗೆ ಛೀಮಾರಿ ಹಾಕಲಾಗ್ತಿದೆ. ಇದ್ರ ನಡುವೆ ಭಾರತ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡ್ತಿರೋದು. ಆರ್ಥಿಕತೆಯ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಮತ್ತಷ್ಟು ಸವಾಲುಗಳನ್ನು ಎದುರಿಸಬೇಕಾಗತ್ತೆ, ಅದಕ್ಕೆ ತಯಾರಿ ಮಾಡ್ಕೊಳ್ಳಿ ಅನ್ನೋ ಸೂಚನೆಯನ್ನ ಕೊಟ್ಟಿರೋದು ತುಂಬಾ ಮಹತ್ವ ಪಡ್ಕೊಳ್ತಾ ಇದೆ. ಆ ತಯಾರಿ ಯುದ್ಧದ ರೀತಿಯಲ್ಲೂ ಕೂಡ ಇರಬಹುದಾ? ಯಾಕಂದ್ರೆ ಯುದ್ಧ ಆದ್ರೆ ಭಾರತ ಅಥವಾ ಯಾವುದೇ ದೇಶದ ಆರ್ಥಿಕತೆ ಏನಾಗುತ್ತೆ? ಅಲ್ಲ, ಅಮೆರಿಕದ trump ಏನ್ ಹೇಳ್ತಿದ್ದಾರೆ, ಯುಕ್ರೇನ್ ಮತ್ತು ರಷ್ಯಾದ ಯುದ್ಧವನ್ನ ಏನಾದ್ರೂ ಶತಾಯಗತಾಯ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಸಿಕ್ಕಾಪಟ್ಟೆ ಪ್ರಯತ್ನ ಆಗ್ತಿರೋದು. ಯಾಕಂದ್ರೆ ಎಲ್ಲಾ ಕಡೆ ಅವರು ಓಡಾಡಕ್ಕಾಗಲ್ವಲ್ಲ, ಅಂದ್ರೆ ಅದು ಇದು ಸಪ್ಲೈ ಕಷ್ಟ ಆಗತ್ತೆ. ಹಾಗಾಗಿ ಅಲ್ಲಿ ನಿಲ್ಲಿಸಿ ಪಾಕಿಸ್ತಾನವನ್ನ ಭಾರತದ ವಿರುದ್ಧ ಎತ್ತು ಕಟ್ಟುವಂಥ ಕೆಲಸ ಸದ್ಯದಲ್ಲೇ ಆಗತ್ತೆ ಅಮೆರಿಕದಿಂದ ಅನ್ನೋ ರೀತಿಯಲ್ಲಿ ಗುಪ್ತಚರ ಮಾಹಿತಿಗಳು ಕೂಡ ಓಡಾಡ್ತಿರೋದು. ಭಾರತ ಅದಕ್ಕೆ ತಯಾರಿ ಮಾಡ್ಕೊಳ್ತಿದೆ. ಮೊನ್ನೆ ಮೋದಿ ಒಂದು ಮೆಸೇಜ್ ಕೊಟ್ರು. ಮೊನ್ನೆ ಆಪರೇಷನ್ ಸಿಂಧೂರದಲ್ಲಿ ಬರೀ ಏರ್ಫೋರ್ಸು ಭೂಸೇನೆ ಕೆಲಸ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ಸದ್ಯದಲ್ಲೇ ಅಂದ್ರೆ ಕೆಲವೇ ದಿನಗಳಲ್ಲಿ ಅನ್ನೋ ರೀತಿಯಲ್ಲೇ ಇತ್ತು ಅವ್ರ ಮಾತು. ಮುಂದಿನ ದಿನಗಳಲ್ಲಿ ನೌಕಾದಳಕ್ಕೆ ದೊಡ್ಡ ಕೆಲಸ ಸಿಗತ್ತೆ ಅಂದ್ರೆ ಆ ಮಾತನ್ನ ಮಾರ್ಮಿಕವಾಗಿ ಆಡಿದ್ರೂ ಕೂಡ ಅದ್ರ ಹಿಂದೆ ಇಲ್ಲಾಗ್ತಿರುವಂಥ ಎಲ್ಲ ಬೆಳವಣಿಗೆಗಳ ಸ್ಪಷ್ಟ ಸುಳಿವೂ ಇತ್ತು. ಸೊ ಭಾರತದ ವಿರುದ್ಧ ಪಾಕಿಸ್ತಾನವನ್ನ ಯಾವ ರೀತಿಯಲ್ಲಿ ಈಗ ಅಮೆರಿಕ ಎತ್ತು ಕಟ್ಟಲಿದೆ, ಭಾರತದ ವಿರುದ್ಧ ಸಿಡಿದೆದ್ದಿರುವಂಥ trump, ಇದು ಬರೀ trump ಅಲ್ಲ, trump ಹುಚ್ಚಾಟ ಸ್ವಲ್ಪ ಅತಿರೇಕ ಬಿಟ್ರೆ ಅಮೆರಿಕದಿರೋದೇ ಅಲ್ವಾ. ಭಾರತ ಈಗ ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ ಅಮೆರಿಕವನ್ನೇ ಎದುರು ಹಾಕೊಳ್ಳೋ ಹಂತಕ್ಕೆ ಹೋಗಿದೆ ಅಂದ್ರೆ ಇದನ್ನ ಸಹಿಸುವ ಸ್ಥಿತಿಯಲ್ಲಿ ಅಮೆರಿಕ ಯಾವತ್ತೂ ಇರಲ್ಲ. ಅದರಲ್ಲೂ trump ಇರೋ ಹೊತ್ತಲ್ಲಿ ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ ನಾವು ರೆಡಿ ಆಗಿರ್ಬೇಕು. ಇಷ್ಟು ದೊಡ್ಡ ರಿಸ್ಕ್ ತಗೊಂಡು ಸೆಡ್ ಹೊಡೆದಿರುವಂಥ ಮೋದಿ ಇದನ್ನ ಎಕ್ಸ್ಪೆಕ್ಟ್ ಮಾಡೇ ಇರ್ತಾರೆ, ಇನ್ನೇನೋ ಶುರುವಾಗುತ್ತೆ ಪಾಕಿಸ್ತಾನದಿಂದ ಅಂತ. ಹಾಗಾಗಿ ಈಗ ಭಾರತ ಅದಕ್ಕೆ ಸರ್ವ ಸನ್ನದ್ಧವಾಗ್ತಿದೆ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸು ಗಮನ ಸೆಳೀತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.